ಕುಮಾರಸ್ವಾಮಿ ಅವರು ನಾವು ಸರ್ಕಾರವನ್ನು ಬೀಳಿಸಲ್ಲ, ಅದಾಗೆ ಬೀಳುತ್ತೆ ಅಂತ ಹೇಳ್ತಿದ್ದಾರೆ.
ಕುಮಾರಸ್ವಾಮಿ ಅವರು ಮೇಧಾವಿಗಳು, ಅವರು ತತ್ವಜ್ಞಾನಿಗಳು. ಬೆಳಗ್ಗೆ ಒಂದು ಹೇಳ್ತಾರೆ, ರಾತ್ರಿ ಒಂದು ಹೇಳ್ತಾರೆ. ಸೊ ಅವ್ರನ್ನ ಯಾರು ಏನು ಪ್ರಶ್ನೆ ಮಾಡೋಂಗಿಲ್ಲ.
ನಿನ್ನೆ
ನಿನ್ನೆ ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಒಂದು ಮಾತಾಡಿದ್ದಾರೆ ಸರ್, ನಾನ್ ತಂದ ಅನುದಾನವನ್ನ ಇವರು ಬೋರ್ಡ್ ಹಾಕೋತಾ ಇದ್ದಾರೆ, ರಾತ್ರೋರಾತ್ರಿ ಕನಕಪುರದಿಂದ
ಸರ್, ಜಾತಿ ಜಾತಿ
ಚರ್ಚೆ
ಕಲ್ಲು ಕಲ್ಲು ದಿಮ್ಮೆಗಳನ್ನ ಕಳಿಸ್ತಾ ಇದ್ದಾರೆ ವಿದೇಶಕ್ಕೆ.
ಚರ್ಚೆಗೆ ಬರ್ಲಪ್ಪ, ಚರ್ಚೆಗೆ ಸಿದ್ಧ ಇದ್ದೀನಿ, ಚರ್ಚೆಗೆ ಬರಲಿ.
ಬಹಿರಂಗ ಸವಾಲೇನಾದ್ರು ಮಾಡ್ತಾ ಇದ್ದಾರೆ.
ನಾನು ಯಾರಪ್ಪ ಸವಾಲು ಹಾಕೋಕ್ಕೆ? ಅಷ್ಟೇನಾದರೂ ಅನುಮಾನ ಇತ್ತು ಅಂತ ಅಂದರೆ ಚರ್ಚೆಗೆ ಬರಲಿ, ಚರ್ಚೆ ಮಾಡೋಣ. ಅವ್ರು ಕೊಟ್ಟಿರೋ ಅನುದಾನ ಏನಿದೆ ಚನ್ನಪಟ್ಟಣಕ್ಕೆ, ನಾವು ತಂದಿರೋ ಅನುದಾನ ಏನಿದೆ, ನಾವು DK Shivakumar ಅವರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದು ಚರ್ಚೆ ಮಾಡೋಣ.
ಚುನಾವಣೆ ಇದೆ, ಟಾಟಾ ಬಾಯ್ ಮಾಡೋದು ಹೋಗ್ತಾರೆ ಚುನಾವಣೆ ಮುಗಿದ ಮೇಲೆ ಅನ್ನೋ ಮಾತು.
ಅದು ಕುಮಾರಸ್ವಾಮಿ ಅವರ ಚಟ.
ಸರ್ ಸರ್ ಸರ್
ಸರ್ ಜಾತಿ ಜಾತಿ ಜನಗಣತಿ ಸರ್ ಜಾತಿ ಜನಗಣತಿ ಇವತ್ತು ಅಹಿಂದ ನಾಯಕರೆಲ್ಲರ ಸಭೆ ಮುಖ್ಯಮಂತ್ರಿ.
ಸರ್, ಜಾತಿ ಗಣತಿ ವಿಚಾರದಲ್ಲಿ ಹೋಗಿ ಭೇಟಿಯಾಗಿ ಒತ್ತಾಯ ಮಾಡಿದ್ದಾರೆ ಸರ್.
ಬೇಡ, ಚರ್ಚೆ ಮಾಡಬಾರ್ದು ಅಂತಿಲ್ಲ, ಅವರ ಅಭಿಪ್ರಾಯ ಅವ್ರದ್ದು, ನಮ್ಮ ಅಭಿಪ್ರಾಯ ನಮ್ಮದು.
ಕುಮಾರಸ್ವಾಮಿ ಅವರು ನಾವು ಸರ್ಕಾರವನ್ನು ಬೀಳಿಸಲ್ಲ, ಅದಾಗೆ ಬೀಳುತ್ತೆ ಅಂತ ಹೇಳ್ತಿದ್ದಾರೆ.
ಕುಮಾರಸ್ವಾಮಿ ಅವರು ಮೇಧಾವಿಗಳು, ಅವರು ತತ್ವಜ್ಞಾನಿಗಳು. ಬೆಳಗ್ಗೆ ಒಂದು ಹೇಳ್ತಾರೆ, ರಾತ್ರಿ ಒಂದು ಹೇಳ್ತಾರೆ. ಸೊ ಅವ್ರನ್ನ ಯಾರು ಏನು ಪ್ರಶ್ನೆ ಮಾಡೋಂಗಿಲ್ಲ.
ನಿನ್ನೆ
ನಿನ್ನೆ ಚನ್ನಪಟ್ಟಣದಲ್ಲಿ ಮಾತಾಡ್ಬೇಕಾದ್ರೆ ಅವ್ರು ಒಂದು ಮಾತಾಡಿದ್ದಾರೆ ಸರ್, ನಾನ್ ತಂದ ಅನುದಾನವನ್ನ ಇವರು ಬೋರ್ಡ್ ಹಾಕೋತಾ ಇದ್ದಾರೆ, ರಾತ್ರೋರಾತ್ರಿ ಕನಕಪುರದಿಂದ
ಸರ್, ಜಾತಿ ಜಾತಿ
ಚರ್ಚೆ
ಕಲ್ಲು ಕಲ್ಲು ದಿಮ್ಮೆಗಳನ್ನ ಕಳಿಸ್ತಾ ಇದ್ದಾರೆ ವಿದೇಶಕ್ಕೆ.
ಚರ್ಚೆಗೆ ಬರ್ಲಪ್ಪ, ಚರ್ಚೆಗೆ ಸಿದ್ಧ ಇದ್ದೀನಿ, ಚರ್ಚೆಗೆ ಬರಲಿ.
ಬಹಿರಂಗ ಸವಾಲೇನಾದ್ರು ಮಾಡ್ತಾ ಇದ್ದಾರೆ.
ನಾನು ಯಾರಪ್ಪ ಸವಾಲು ಹಾಕೋಕ್ಕೆ? ಅಷ್ಟೇನಾದರೂ ಅನುಮಾನ ಇತ್ತು ಅಂತ ಅಂದರೆ ಚರ್ಚೆಗೆ ಬರಲಿ, ಚರ್ಚೆ ಮಾಡೋಣ. ಅವ್ರು ಕೊಟ್ಟಿರೋ ಅನುದಾನ ಏನಿದೆ ಚನ್ನಪಟ್ಟಣಕ್ಕೆ, ನಾವು ತಂದಿರೋ ಅನುದಾನ ಏನಿದೆ, ನಾವು DK Shivakumar ಅವರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದು ಚರ್ಚೆ ಮಾಡೋಣ.
ಚುನಾವಣೆ ಇದೆ, ಟಾಟಾ ಬಾಯ್ ಮಾಡೋದು ಹೋಗ್ತಾರೆ ಚುನಾವಣೆ ಮುಗಿದ ಮೇಲೆ ಅನ್ನೋ ಮಾತು.
ಅದು ಕುಮಾರಸ್ವಾಮಿ ಅವರ ಚಟ.
ಸರ್ ಸರ್ ಸರ್.
ಸರ್ ಜಾತಿ ಜಾತಿ ಜನಗಣತಿ ಸರ್ ಜಾತಿ ಜನಗಣತಿ ಇವತ್ತು ಅಹಿಂದ ನಾಯಕರೆಲ್ಲರ ಸಭೆ ಮುಖ್ಯಮಂತ್ರಿ.
ಸರ್, ಜಾತಿ ಗಣತಿ ವಿಚಾರದಲ್ಲಿ ಹೋಗಿ ಭೇಟಿಯಾಗಿ ಒತ್ತಾಯ ಮಾಡಿದ್ದಾರೆ ಸರ್.
ಬೇಡ, ಚರ್ಚೆ ಮಾಡಬಾರ್ದು ಅಂತಿಲ್ಲ, ಅವರ ಅಭಿಪ್ರಾಯ ಅವ್ರದ್ದು, ನಮ್ಮ ಅಭಿಪ್ರಾಯ ನಮ್ಮದು.